ಎಲ್ಲರಿಗೂ ನಮಸ್ಕಾರ ರೀ. ನೋಡ್ಬೋದು, ನಾವಿವತ್ತು ಒಂದು ಎಗ್ ಪರೋಟ ಮಾಡಿದ್ದೇವೆ. ಇದರಲ್ಲಿ ನಾನು ಬೀಟ್ರೂಟ್ ಪಲ್ಯವನ್ನು ಮಾಡಿ ಈ ಥರನೇ ಹಾಕ್ಕೊಂಡಿದ್ದೇನೆ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ. ಈ ಥರ ನೋಡ್ಬೋದು, ನಾನು ಹಿಂದೆ ಮುಂದೆನೂ ಎಗ್ಗನ್ನು ಹಾಕಿದ್ದೇನೆ. ನೋಡ್ಬೋದು, ಮಧ್ಯಕ್ಕಿನ ಲೇಯರು ಎಗ್ಗು ಇದು, ಅಂದರೆ ಮಧ್ಯಕ್ಕಿನ ಲೇಯರು ಚಪಾತಿ, ಈ ಕಡೆ ಮಧ್ಯಕ್ಕೆ ಅಂದರೆ ಈ ಕಡೆ ಈ ಕಡೆ ನಾನು ಈ ಥರ ಎಗ್ಗನ್ನು ಹಾಕಿದ್ದೇನೆ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನು. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿಕೊಡ್ರಿ. ಇದನ್ನು ಇವಾಗ ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇಲ್ಲಿ ನೋಡ್ತಾ ಇರ್ಬೋದು ರೀ, ಒಂದು 3 ಮೊಟ್ಟೆಯನ್ನು ತೊಗೊಂಡಿದ್ದೇನೆ ಇವತ್ತು. ಮೊಟ್ಟೆಯಲ್ಲಿ ನೋಡಿರಿ, ಒಂದು ಗೋಧಿ ಹಿಟ್ಟಿದ್ದೇನೆ ನಾನು ಇಲ್ಲಿ ಇಷ್ಟದ ಹಾಕೊಂಡು. ನನಗೆ ಈ ಥರನೇ ಗ್ಯಾಸ್ ಕಟ್ಟಿ ಮೇಲೆ ಕಲಿಸಿದ್ರೆ ಚೆನ್ನಾಗಾಗುತ್ತೆ. ಹಾಗಾಗಿ ಗ್ಯಾಸ್ ಕಟ್ಟಿ ಮೇಲೆ ನಾನು ಗೋಧಿ ಹಿಟ್ಟನ್ನು ಹಾಕೊಂಡು ಇಟ್ಕೊಂಡಿದ್ದೇನೆ. ಇವತ್ತು ನೋಡಿರಿ, ಎಗ್ ಪರೋಟ ಮಾಡೋಣ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ. ಮಕ್ಕಳಿಗೆ ಸ್ಕೂಲ್ಗೆ ಮತ್ತು ಮಧ್ಯಾಹ್ನ ಊಟಕ್ಕೂ ಲಂಚಿಗೂ ಚೆನ್ನಾಗಿರುತ್ತೆ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲೇ ಒಂದು 3 ಮೊಟ್ಟೆಯನ್ನು ಇಟ್ಕೊಂಡಿಲ್ಲ, ಇದರಲ್ಲೇ ನಾವು ಮಾಡೋಣ ರೀ. ಇವಾಗ ಇದಕ್ಕೆ ನೋಡ್ಬೋದು, ಒಂದು ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ ರೀ. ಮತ್ತು ಇದಕ್ಕೆ ನೋಡ್ಬೋದು, ಒಂದು 2 ಟೇಬಲ್ ಸ್ಪೂನು ಆಯಿಲನ್ನು ಹಾಕ್ತಾಯಿದ್ದೀನಿ. ಇದರೊಳಗೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ ರೀ. ಸ್ವಲ್ಪ ಸ್ವಲ್ಪನೇ ಇದನ್ನು ಈ ಥರನೇ ಕಲಿಸ್ಬೇಕು. ನಾನು ಮನೆಯಲ್ಲೇ ಮಾಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೇನೆ. ನೀವು ಬೇಕಿದ್ದರೆ ಯಾವ್ದು ನಿಮ್ಮದು ಪ್ಯಾಕೆಟಲ್ಲಿ ಚೆನ್ನಾಗಿ ಒಳ್ಳೆ ಗೋಧಿ ಹಿಟ್ಟಿರ್ತದೆ ನೋಡಿರಿ, ಅದನ್ನು ಹಾಕೋಬೋದು. ಇಲ್ಲ ಅಂತಂದರೆ ಸ್ವಲ್ಪ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿನೂ ಹಾಕೋಬೋದು. ಇದು ನೋಡಿರಿ, ಪರೋಟಕ್ಕಂತಂದರೆ ಸ್ವಲ್ಪನೇ ನಾವು ಚಪಾತಿಕ್ಕಿನಲ್ಲೂ ಸ್ವಲ್ಪನೇ ಸ್ವಲ್ಪನೇ ಲೂಸಾಗಿ ನಾವು ಕಲಿಸ್ಬೇಕು. ಈಗ ನಾವು ಹೋಳಿಗೆ ಮಾಡ್ತೀವಲ್ಲ, ಆ ಕಣಕದಕ್ಕಿನಲ್ಲೂ ಸ್ವಲ್ಪ ಗಟ್ಟಿ ಇರಬೇಕು. ಇವಾಗ ಸ್ವಲ್ಪನೇ ನಮ್ಮದು ಗಟ್ಟಿಯಾಗಿದೆ, ಕಲಸಿದ್ದೀನಿ ರೀ. ಅಂದ್ರೆ ಸ್ವಲ್ಪನೇ ನೀರು ಹಾಕಿಬಿಟ್ಟು ಸ್ವಲ್ಪ ಚೆನ್ನಾಗಿ ಹದವಾಗಿ ಇದನ್ನು ನಾವು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೋಬೇಕ್ರಿ. ಈ ಥರ ನಾವು ಗ್ಯಾಸ್ ಕಟ್ಟಿ ಮೇಲೆ ಕಲಿಸ್ಕೊಂಡ್ರೆ ನೋಡಿರಿ, ನಮಗೆ ಚೆನ್ನಾಗಿ ಇದನ್ನು ಈ ಥರ ಹದವಾಗಿ ನಮಗೆ ಕಲಿಸ್ಲಿಕ್ಕೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದನ್ನು ಈ ಥರನೇ ನಾನು ಚೆನ್ನಾಗಿ ಒಂದು 2ರಿಂದ 3 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಹಿಟ್ಟು ಕಲಿಸ್ಕೋಬೇಕ್ರಿ. ಇವಾಗ ನೋಡ್ಬೋದ್ರಿ, ನಾನು ಸ್ವಲ್ಪನೇ ಇದನ್ನು ಚಪಾತಿ ಮಾಡ್ಕೋತೀವಲ್ಲ, ಅದಕ್ಕಿನ್ನಲೂ ಸ್ವಲ್ಪನೇ ಲೂಸು ಕಲಸಿದ್ದೀನಿ ನೋಡ್ಬೋದ್ರಿ. ನಮ್ಮದಿದು ಹಿಟ್ಟು ಸರಿಗೆ ನಾವು ಇವಾಗ ಹದವಾಗಿ ಕಲಿಸ್ಕೊಂಡಿದ್ದೇವೆ ರೀ. ಇದನ್ನು ನೋಡಿರಿ, ಒಂದು 10 ನಿಮಿಷಗಳ ಕಾಲ ಇದನ್ನು ರೆಸ್ಟ್ ಮಾಡೋಕ್ಕೆ ನಾನು ತೆಗೆದು ಇಡ್ತಾ ಇದ್ದೀನಿ. ಸ್ವಲ್ಪನೇ ಇದನ್ನು ಮೇಲ್ಗಡೆ ನೋಡಿರಿ, ಸ್ವಲ್ಪನೇ ಆಯಿಲನ್ನು ಹಾಕೋಣ. ಆಯಿಲ್ ಹಾಕಿ ಈ ಥರ ನೆಟ್ಟರೆ ಸ್ವಲ್ಪ ಸಾಫ್ಟೂ ಆಗುತ್ತೆ. ಹಾಗಾಗಿ ಇದನ್ನು ಈ ಥರನೇ ನೋಡ್ಬೋದು, ನಮ್ಮದು ಹಿಟ್ಟು ಈ ಥರ ನೋಡಿರಿ, ಈ ಥರ ಹಿಂಗೆ ಮಾಡಿದ್ರೆ ನಮ್ಮದು ಅಂದರೆ ಸಾಫ್ಟಾಗಿ ಮತ್ತು ಸ್ವಲ್ಪನೇ ಇದನ್ನು ತುಂಬ ಗಟ್ಟಿಯಾಗಿ ನಾನು ಕಲಸಿಲ್ಲ. ಇವಾಗ ಇದನ್ನು ಮುಚ್ಚಿ ಒಂದು 10 ನಿಮಿಷ ಇಟ್ಕೊಳ್ಳೋಣ. ಇವಾಗ ನೋಡ್ಬೋದು ನಾನಿಲ್ಲಿ ಒಂದು ಬೌಲ್ ಇಟ್ಕೊಂಡಿದ್ದೇನೆ ರೀ. ಇದಕ್ಕೇ ನೋಡಿರಿ ಒಂದು ಸ್ವಲ್ಪನೇ ಅಂದರೆ ಒಂದು ಅರ್ಧ ಚಮಚಕ್ಕಿಂತಲೂ ಕಡಿಮೆ ಚಿಕನ್ ಮಸಾಲ, ಒಂದು ಸ್ವಲ್ಪನೇ ಕಾಲು ಚಮಚದಷ್ಟು ಅರಿಶಿನ, ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೇನೆ ರೀ. ಮತ್ತು ಇದು ಒಂದು ಅರ್ಧ ಟೀ ಸ್ಪೂನು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಂಡಿದ್ದೇನೆ. ಇವಾಗ ನಾವು ಇದಕ್ಕೇ ಹಾಕ್ಕೊಳ್ಳೋಣ. ನಾವು ಇದಕ್ಕೆ ಎಲ್ಲ ಹಾಕೊಂಡ್ಮೇಲೆ ಇದಕ್ಕೇ ಒಂದು 2 ಟೇಬಲ್ ಸ್ಪೂನು ಆಯಿಲು ಹಾಕ್ಕೊಳ್ಳೋಣ ರೀ. ಇದು ಆಯಿಲ್ ಹಾಕೊಂಡ್ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕ್ರಿ. ಅಂದರೆ ಇದು ಮಸಾಲ ನೋಡ್ರಿ ನಾವು ಈ ಥರನೇ ಅಂದರೆ ಗಂಟ ಇರ್ಲಾರ್ದಂಗೆ ಕಲಿಸ್ಕೊಂಡಿವಿ. ಈಗ ನಾವು ಒಂದೊಂದೇ ಮೊಟ್ಟೆಯನ್ನು ಒಡೆದು ಈ ಥರನೇ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೀವು ಬೇಕಿದ್ರೆ ಕಾಳು ಮೆಣಸಿನ ಪುಡಿ ಹಾಕೋತೀರಂತಂದರೆ ಹಾಕ್ಕೋಬೋದು, ಗರಂ ಮಸಾಲ ಬೇಕಿದ್ರೂ ಹಾಕ್ಕೋಬೋದು, ಅದನ್ನು ತುಂಬ ಟೇಸ್ಟ್ ಇರುತ್ತೆ. ಇವಾಗ 3 ಮೊಟ್ಟೆಯನ್ನು ಒಡೆದು ಹಾಕ್ಕೊಂಡಿದ್ದೇನೆ. ಸ್ವಲ್ಪನೇ ಇದಕ್ಕೆ ಒಂದು ಸ್ವಲ್ಪನೇ ಒಂದು 4-5 ಡ್ರಾಪು ಲೆಮನನ್ನು ಹಾಕ್ತಾಯಿದ್ದೇನೆ ರೀ. ಇವಾಗ ಒಂದು ಫೋರ್ಕ್ ತೊಗೊಂಡು ನೋಡಿರಿ, ಇದನ್ನೆಲ್ಲನೂ ನಾವು 3 ಮೊಟ್ಟೆಗಳನ್ನು ಇಟ್ಕೊಂಡಿದ್ದೇನಲ್ರಿ. ಇದನ್ನು ಚೆನ್ನಾಗಿ ಇದನ್ನೇ ಈ ಥರನೇ ಮಿಕ್ಸ್ ಮಾಡಬೇಕು. ಅಂದರೆ ಹಾಕಿರುವಂಥದ್ದು ಇದೆಲ್ಲವನ್ನು ಮಿಕ್ಸು ಮಾಡ್ಕೊಂಡಾಗಿದೆ ರೀ. ಇವಾಗ ಇದನ್ನು ನಾವು ತೆಗೆದಿಟ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾವು ಇದನ್ನು ಒಂದು 10 ನಿಮಿಷಗಳ ಕಾಲ ಇಟ್ಕೊಂಡಿದ್ದೇವೆ. ನೋಡ್ಬೋದು ಸ್ವಲ್ಪನೇ ಇವಾಗ ಸಾಫ್ಟ್ ಆಗಿದೆ ನಮ್ಮದು ಹಿಟ್ಟು. ನೋಡ್ಬೋದು ತುಂಬ ಸಾಫ್ಟ್ ಆಗಿದೆ. ಇವಾಗ ನೋಡಿರಿ ನಾವು ಸ್ವಲ್ಪನೇ ನಮಗೆ ಈ ಥರ ನಾವು ಹಿಟ್ಟು ತೊಗೊಂಡ್ರೆ ಈ ಥರ ನಮಗೆ ಸ್ವಲ್ಪ ಸ್ವಲ್ಪ ನಾವು ನೋಡಿಬಿಟ್ಟು ಉಳ್ಳೆಯನ್ನು ಮಾಡ್ಕೊಳ್ಳೋಣ. ಅಂದರೆ ನಿಮಗೆ ಸೈಜು ಸ್ವಲ್ಪ ದೊಡ್ಡ ದೊಡ್ಡದು ಬೇಕು ಪರೋಟ ಅಂದರೆ ದೊಡ್ಡ ತೊಗೋರಿ. ನಾನು ಮೀಡಿಯಮ್ ಆಗಿ ತೊಗೊಂಡಿದ್ದೇನೆ. ತುಂಬ ದೊಡ್ಡ ಚಿಕ್ಕದೂ ಇಲ್ಲ, ತುಂಬ ದೊಡ್ಡದೂ ಇಲ್ಲ, ಈ ಥರ ತೊಗೊಂಡಿದ್ದೇನೆ. ಮತ್ತು ನಾವು ಇದೇ ಥರನೇ ಎಲ್ಲವನ್ನು ಮಾಡಿ ಇಟ್ಕೋಬೇಕ್ರಿ. ನೋಡ್ಬೋದು ನಾವು ಇಷ್ಟಿಷ್ಟನ್ನೇ ಮಾಡಿ ಇಟ್ಕೋತಾ ಇದ್ದೇನೆ. ಇವಾಗ ನಾನು 6 ಉಂಡೆಯನ್ನು ಮಾಡಿ ಇಟ್ಕೊಂಡಿದ್ದೇನೆ ರೀ. ಈ ಥರನೇ ಇದನ್ನು ಸ್ವಲ್ಪ ಈ ಥರ ಮುಚ್ಚೆ ಇಟ್ಕೋಬೇಕ್ರಿ. ಒಂದೊಂದೇ ತೊಗೊಂಡ್ ಕೆಸಂದ್ರೆ ನಾವು ಮಾಡಬೇಕಾಗತ್ತೆ. ಅಂದರೆ ಸ್ವಲ್ಪನೇ ಈ ಥರನೇ ಹಿಟ್ಟನ್ನು ಹಾಕಿಬಿಟ್ಟು ಲಟ್ಟಿಸ್ಕೊಳ್ಳೋಣ. ಇವಾಗ ನೋಡ್ಬೋದು ನಾನು ಇದನ್ನು ತೊಗೊಂಡಿನಿ. ಸ್ವಲ್ಪ ಸಮವಾಗಿ ರೌಂಡ್ ಶೇಪಲ್ಲೇ, ತುಂಬ ತೆಳುವೂ ಬೇಡ, ತುಂಬ ದಪ್ಪನೂ ಬೇಡ. ಇವಾಗ ಇದಕ್ಕೆ ನೋಡಿರಿ ಸ್ವಲ್ಪನೇ ನಾವು ಆಯಿಲು ಹಚ್ಕೊಳ್ಳೋಣ ಒಳಗಡೆನೆ. ಈ ಥರನೇ ಹಿಟ್ಟನ್ನು ಇದ್ರ ಮೇಲೆ ಸ್ಪ್ರೆಡ್ ಮಾಡೋಣ. ಈ ಥರನೂ ಮಾಡಿಬಿಟ್ಟು ಇದ್ರ ಮೇಲೆ ಸ್ವಲ್ಪ ನಮಗೆ ಲೇಯರ್ಗಳು ಬರಬೇಕು ನೋಡಿರಿ. ಹಾಗಾಗಿ ನಿಮಗೆ ಇದು ಇಷ್ಟ ಇಲ್ಲ ಅಂತಂದರೆ ರೌಂಡ್ ಶೇಪಲ್ಲೇ ನೀವು ಮಾಡ್ಕೋಬೋದು. ಈ ಥರ ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ನೋಡ್ಬೋದು ನಿಮಗೆ ಆ ಥರ ಮಾಡ್ಕೊಳಕ್ಕೆ ಬರಲ್ಲ ಅಂತಂದರೆ ನೋಡಿರಿ, ಈ ಥರನೇ ಸ್ವಲ್ಪನೇ ಇದನ್ನು ಈ ಥರ ಮಾಡ್ಕೊಂಡ್ಬಿಟ್ಟು ಸ್ವಲ್ಪನೇ ಆಯಿಲ್ ಹಾಕ್ಕೊಂಡ್ಬಿಟ್ಟು ಸ್ವಲ್ಪನೇ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಈ ಥರನೇ ರೌಂಡ್ ಶೇಪಾಗಿ ಮಾಡಿದ್ರೂ ಚೆನ್ನಾಗಿ ಬರುತ್ತೆ ನಮಗೆ. ನಾನು ಇಲ್ಲಿ ಇನ್ನೊಂದು ಸಹ ಮಾಡ್ಕೊಂಡಿದ್ದೀನಿ ರೀ. ಇದಕ್ಕೆ ಇದೇ ಥರನೇ ನಾನು ಇಟ್ಕೊಂಡ್ಬಿಟ್ಟು ಈ ಥರನೇ ಕ್ಲೋಸ್ ಮಾಡಬೇಕ್ರಿ ಸೈಡಲ್ಲಿ. ಇವಾಗ ನಾನು ಫಸ್ಟಿಗೆ ಇದೇ ಚಪಾತಿಯನ್ನು ಲಟ್ಟಿಸೋಣ್ರಿ. ರೌಂಡಲ್ಲಿ ಮಾಡ್ಕೊಂಡಿದ್ದೇವಲ್ಲ ಇದೇ ಥರನೇ ಸ್ವಲ್ಪನೇ ಹಿಟ್ಟು ಹಾಕೊಂಡ್ಬಿಟ್ಟು ಇದನ್ನು ಒಂದೊಂದು ಕಡೆಗೆ ದಪ್ಪನೇ ಇರಬಾರ್ದು, ತೆಳ್ಳನೇ ಇರಬಾರ್ದು ರೀ. ತುಂಬ ದಪ್ಪನೇ ಇಲ್ಲ, ತುಂಬ ತೆಳುವೂ ಇಲ್ಲ, ಇದು ಮೀಡಿಯಮ್ ಸೈಜ್ನಲ್ಲೇ ಲಟ್ಟಿಸ್ಕೊಂಡಿದ್ದೇನೆ. ಇವಾಗ ನಾವು ಇನ್ನೊಂದು ಫಸ್ಟಿಗೆ ನಾನು ಇದನ್ನು ಈ ತ್ರಿಕೋನ ಆಕಾರದಲ್ಲಿ ತೊಗೊಂಡಿದ್ದೆ ನೋಡಿರಿ, ಇದನ್ನು ಲಟ್ಟಿಸ್ಕೊಳ್ಳೋಣ. ಇದನ್ನು ತುಂಬ ಸುಲಭವಾಗಿ ಬರುತ್ತೆ, ನೋಡೋಕೆ ಅನಿಸುತ್ತೆ ಇದು ಈ ಥರ ಲಟ್ಟಿಸ್ಬೇಕಂತೆ. ಸ್ವಲ್ಪನೇ ಹಿಟ್ಟು ನೀವು ಹಾಕೊಂಡ್ಬಿಟ್ಟು ಈ ಥರ ಮಾಡ್ಕೊಂಡ್ಬಿಟ್ರೆ ನೋಡಿರಿ, ಇದು ತುಂಬ ಚೆನ್ನಾಗಿ ಲೇಯರ್ ಲೇಯರ್ ಬರುತ್ತೆ, ನೋಡ್ಬೋದು ಈ ಥರನೇ. ಇವಾಗ ಇದನ್ನು ಈ ಥರ ಸಮ ಮಾಡ್ಕೊಂಡ್ರೆ ಸಾಕು, ನಿಮಗೆ ರೌಂಡ್ ಶೇಪ್ನಲ್ಲೇ ಚಪಾತಿ ರೆಡಿ ಆಗುತ್ತೆ. ನೋಡ್ಬೋದು ನಮ್ಮದು ಕ್ಲಿಯರಾಗಿ ಲಟ್ಟಿಸಿದ್ರೆ ಸಾಕು. ಇವಾಗ ನಮ್ಮದು ಲಟ್ಟಿಸೋದು ರೆಡಿಯಾಗಿದೆ ನೋಡ್ಬೋದು ರೀ. ನಮ್ಮದು ಚಪಾತಿ ರೌಂಡ್ ಶೇಪ್ನಲ್ಲೇ ಬಂದಿದೆ, ತುಂಬ ನೀಟಾಗಿ ಬಂದಿದೆ, ರೆಡಿಯಾಗಿದೆ ನಮ್ಮದು ಚಪಾತಿ. ಇವಾಗ ನಾವೊಂದು 5-6 ಚಪಾತಿಯನ್ನು ಲಟ್ಟಿಸ್ಕೊಂಡು ಒಂದ್ರ ಕೆಳಗೆ ಒಂದು ಹಾಕೊಂಡು ಇಟ್ಕೊಂಡಿದ್ದೀನಿ ರೀ. ನೋಡ್ಬೋದು ಸ್ವಲ್ಪನೇ ಈ ಥರನೇ ಹಿಟ್ಟು ಹಾಕೊಂಡ್ಬಿಟ್ಟು ಇವಾಗ ನಾವು ಒಂದಾದ ತಕ್ಷಣ ಒಂದು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಈ ತವಾಕ್ಕೆ ನೋಡಿರಿ ನಾನು ಸ್ವಲ್ಪನೇ ಆಯಿಲನ್ನು ಹಚ್ತಾ ಇದ್ದೇನೆ. ಇವಾಗ ಇದಕ್ಕೆ ನೋಡಿರಿ ಆಯಿಲನ್ನು ಹಚ್ಚಿಬಿಟ್ಟು ಸ್ವಲ್ಪನೇ ಸ್ಪ್ರೆಡ್ ಮಾಡೋಣ. ಅಂದರೆ ತುಂಬ ಬಿಸಿ ಮಾಡೋದಿರಲ್ರಿ, ಸ್ವಲ್ಪನೇ ಲೈಟ್ ಬಿಸಿ ಆಗಬೇಕು. ಅಂದರೆ ತುಂಬ ಬಿಸಿ ಆದರೆ ಚಪಾತಿ ಸೀದು ಹೋಗುತ್ತೆ. ಇವಾಗ ನಮ್ಮದು ಹಂಚಿಗೆ ಅಂದರೆ ನಮ್ಮದು ತವ ಬಿಸಿ ಆಗಿದೆ ಅಲ್ರಿ. ಇವಾಗ ನಾವು ಚಪಾತಿಯನ್ನು ಹಾಕ್ಕೊಳ್ಳೋಣ. ಇವಾಗ ಇದಕ್ಕೆ ನೋಡಿರಿ ಇದನ್ನು ನಾನು ಈ ಥರನೇ ಈ ಸೈಡಲ್ಲಿ ಅಂದರೆ ಸ್ವಲ್ಪನೇ ನಮ್ಮದು ಈ ಥರ ಚಪಾತಿ ಸ್ವಲ್ಪನೇ ಬೇಯಿಸ್ಕೊಂಡಿರ್ಬೇಕ್ರಿ. ಇವಾಗ ಈ ಕಡೆನೇ ನೋಡಿರಿ ನಾವು ಹಾಕಿ ಮಾಡಿರುವಂತಹ ಬ್ಯಾಟರನ್ನು ಹಾಕ್ಕೊಳ್ಳೋಣ. ಅಂದರೆ ಎಗ್ದು ಬ್ಯಾಟರನ್ನು ಈ ಥರನೇ ಹಾಕ್ಕೋಬೇಕ್ರಿ. ಅಂದರೆ ಸ್ವಲ್ಪನೇ ಇದು ತೆಳಗೆ ನಾವು ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಇದನ್ನು ಸ್ವಲ್ಪನೇ ನಾವು ಸ್ಪ್ರೆಡ್ ಮಾಡ್ಕೋತಾ ಬರಬೇಕು. ಇವಾಗ ನಮ್ಮದಿದು ಈ ಕಡೆ ಸ್ವಲ್ಪನೇ ಗಟ್ಟಿ ಆಗಿದೆ ರೀ. ಇವಾಗ ನಾವು ಇದನ್ನು ಈ ಥರನೇ ತಿರುಗಿಸಿ ಹಾಕೋಬೇಕು. ನೋಡ್ಬೋದು ನಮ್ಮದು ಈ ಕಡೆನೂ ಬೆಂದಿದೆ. ಅಂದರೆ ಸ್ವಲ್ಪನೇ ನಾವು ಇದಕ್ಕೆ ಆಯಿಲನ್ನು ಹಾಕ್ಕೊಂಡು ಸ್ವಲ್ಪನೇ ಇದು ಈ ಥರ ಸ್ಪ್ರೆಡ್ ಮಾಡ್ಕೊಂಡು ನೋಡಿರಿ ನಮ್ಮದು ಮತ್ತೇನು ಎಗ್ಗದು ಬ್ಯಾಟರನ್ನು ಇದಕ್ಕೇನೆ ಹಾಕೋಬೇಕು. ಇವಾಗ ಸ್ವಲ್ಪನೇ ನಮ್ಮದಿದು ಎಗ್ಗು ಈ ಕಡೆ ಬಿಸಿ ಆಗುತ್ತೆ ನೋಡ್ರಿ, ಹಾಗಾಗಿ ಇದನ್ನು ತಿರುಗಿಸಿ ಹಾಕೋಬೋದು. ನೋಡ್ಬೋದು ನಮ್ಮದು ಎಗ್ ಹಾಕಿದ್ದು ನಾವು ಆಮ್ಲೆಟ್ ಹಾಕಬೇಕಾದ್ರೆ ಯಾವ ಥರ ಪರಿಮಳ ಬರ್ತದೆ ನೋಡ್ರಿ, ಅದೇ ಥರನೇ ನಮ್ಮದು ಇದು ಪರೋಟ ಇದು ಪರಿಮಳ ಬರ್ತಾ ಇದೆ. ಇವಾಗ ನೋಡ್ಬೋದು ರೀ, ನಾನು ಈ ಸೈಡ್ನು ತಿರುಗಿಸಿ ಹಾಕ್ತಾ ಇದ್ದೇನೆ. ನೋಡ್ಬೋದು ನಮ್ಮದು ಎಗ್ ಪರೋಟ ರೆಡಿಯಾಗಿದೆ. ನಮಗೆ ಇನ್ನೊಂದು ಸ್ವಲ್ಪ ಎಗ್ ಸ್ವಲ್ಪ ದಪ್ಪ ಬೇಕು ಅಂತ ಅನ್ನೋರಿದ್ದರೆ ಮತ್ತೆ ಈ ಥರನೇ ಎರಡನೇ ರೌಂಡ್ನು ನೀವು ಎಗ್ ಬ್ಯಾಟ್ರನ್ನ ಹಾಕೋಬೋದು. ಇವಾಗ ಈ ಕಡೆನೂ ನಾವು ತಿರುಗಿಸಿ ಹಾಕೊಳ್ಳೋಣ ರೀ. ಅಂದರೆ ಇದು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಡಬೇಕು. ಮತ್ತು ಈ ಕಡೆನೂ ಅದೇ ಥರನೇ ನೀವು ಹಾಕೋಬೇಕ್ರಿ. ಸ್ವಲ್ಪ ನೋಡಿಬಿಟ್ಟು ಈ ಥರನೇ ಮಧ್ಯಕ್ಕೆ ಹಾಕೊಂಡ್ ಕೆಸಂದ್ರೆ ನೀವು ಸ್ಪ್ರೆಡ್ ಮಾಡಿದ್ರೆ ಫುಲ್ಲು ನಿಮಗೆ ಎಗ್ನಲ್ಲೇ ಆಗುತ್ತೆ. ಇವಾಗ ನಾವು ಮೊದಲೇ ಬ್ಯಾಟ್ರ್ ಹಾಕ್ಕೊಂಡಿದ್ದೆಲ್ಲ ಸ್ವಲ್ಪ ಇದು ಒಳಗೊಳಗೆ ಡ್ರೈ ಆಗಿದೆ ನೋಡ್ರಿ. ಇವಾಗ ಇದನ್ನು ಸಹ ಈ ಥರನೇ ತಿರುಗಿಸಿ ಹಾಕಿದ್ರೆ ನಾವು ಸೆಕೆಂಡ್ ರೌಂಡ್ನು ಇದು ಎಗ್ಗನ್ನು ಹಾಕ್ಕೊಂಡಿದ್ದೆ ನೋಡ್ರಿ. ಇವಾಗ ನಾವು ಈ ಕಡೆನೂ ಹಾಕ್ಕೊಂಡಿದ್ದೆ ನೋಡ್ರಿ. ನಮ್ಮದು ತುಂಬ ಸೀದ್ ಹೋಗಿಲ್ಲ, ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲಿಟ್ಟೆ ಮಾಡಬೇಕು. ಇವಾಗ ಈ ಸೈಡ್ನು ನಾವು ತಿರುಗಿಸಿ ಹಾಕೊಳ್ಳೋಣ. ನೋಡ್ಬೋದು ರೀ, ನಮ್ಮದು ಪರೋಟ ಚೆನ್ನಾಗಾಗಿದೆ. ನಮ್ಮದಿದು ವೈಟ್ ವೈಟ್ದು ಯಾವ ಥರ ಬೆಂದಿದೆ ನೋಡ್ಬೋದು. ಇವಾಗ ಇದು ನಮಗೆ ಎಗ್ ಪರೋಟ ರೆಡಿಯಾಗಿದೆ. ನಾನು ಇದನ್ನು ಎತ್ತಿ ಇಡ್ತಾ ಇದ್ದೀನಿ ರೀ. ನಾನು ಈ ತಟ್ಟೆನಲ್ಲೇ ನಮ್ಮದು ಎಗ್ ಪರೋಟ ಹಾಕೋತಿದ್ದೀನಿ. ಈಗ ನಾನು ಇನ್ನೊಂದು ಚಪಾತಿಯನ್ನು ಹಾಕ್ಕೊಂಡಿದ್ದೇನೆ ರೀ. ನೋಡ್ಬೋದು ನಮ್ಮದು ಚಪಾತಿ ಊದ್ಕೊಂಡು ಬರ್ತಾ ಇದೆ. ಇದ್ರ ಮೇಗೇ ನಾವು ಬ್ಯಾಟ್ರನ್ನು ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇವಾಗ ನಮ್ಮದು ಈ ಕಡೆನೇ ತಿರುಗಿಸ್ಕೊಳ್ಳೋಣ ರೀ. ಈ ಕಡೆನೇ ನೋಡಿರಿ, ಮತ್ತೆ ನಾವು ಬ್ಯಾಟ್ರನ್ನು ಹಾಕೊಳ್ಳೋಣ. ಇವಾಗ ನಾವು ಈ ಸೈಡ್ನು ಹಾಕ್ಕೊಂಡಿದ್ದೇವೆ, ಇದನ್ನು ಸಹ ನಾವು ತಿರುಗಿಸಿ ಹಾಕೊಳ್ಳೋಣ. ನೋಡ್ಬೋದು ಇವಾಗ ನೋಡ್ಬೋದು ನಮ್ಮದು ರೆಡಿಯಾಗಿದೆ. ಎರಡು ಸೈಡು ನಾನು ಹಾಕ್ಕೊಂಡಿದ್ದೇನೆ. ಇವಾಗ ಇದನ್ನು ತೆಗೆದಿಟ್ಕೋತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ನಮ್ಮದು ಎಗ್ ಪರೋಟ ರೆಡಿಯಾಗಿದೆ ರೀ. ನಾನಿಲ್ಲಿ ಸ್ವಲ್ಪನೇ ಮಾಡ್ಕೊಂಡು ಒಂದು 4ರಿಂದ 5 ಇಲ್ಲಿ ನೋಡ್ಬೋದು. ನಾನು ಚಪಾತಿನೂ ಸಹ ಇಷ್ಟು ಹಚ್ಕೊಂಡು ಮಾಡಿದ್ದೇನೆ. ಅಂದರೆ ಚಪಾತಿನೂ ತುಂಬ ಚೆನ್ನಾಗಿ ಬಂದಿದೆ, ಪರೋಟನೂ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನೋಡ್ಬೋದು ನಾನು ಬೀಟ್ರೂಟ್ ಪಲ್ಯನ ಮಾಡಿದ್ದೇನೆ ರೀ. ಅಂದರೆ ಕೆಲವೊಬ್ಬರು ಸಲಾಡ್ ಥರ ಮಾಡ್ತಾರೆ, ನಾನು ಬೀಟ್ರೂಟ್ ಪಲ್ಯ ಚೆನ್ನಾಗಿರುತ್ತೆ ಅಂಥೇಳಿ ಇದ್ರ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳಿ ಎಗ್ ರೋಲ್ ಅಂದರೆ ಇದನ್ನು ಈ ಥರನೇ ನೋಡಿಬಿಟ್ಟು ಈ ಥರನೇ ನೋಡ್ಬೋದು ರೀ. ಈ ಥರ ತುಂಬ ಚೆನ್ನಾಗಿ ಬರುತ್ತೆ ನೋಡ್ಬೋದು. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.